ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ. ನುಡಿಯೋ ಮನದಲ್ಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿಮಗ ಅನುಭವ. ಇಂದಿಗೂ ನಾಳೆಗೂ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿಮಗ ಅನುಭವ. ಬಯಸಿದ್ದೆಲ್ಲ ಸಿಗದು ಬಾಳಲಿ, ಮುಂದೆ ಸಾಗು ನೀ. ಬಯಸಿದ್ದೆಲ್ಲ ಸಿಗದು ಬಾಳಲಿ. ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಸದೇ ತೋರಿದ ಕರುಣೆಯು ಮೊದಲು ಮನುಜನೆಂಬ ಸಾರ್ಥಕತೆಯು ನೆಮ್ಮದಿ ತರುವುದು, ನೆಮ್ಮದಿ ತರುವುದು. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಪ್ರೀತಿಗಾಗಿ ಬದುಕು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ನೀಡ್ತಾ ಇದ್ದೇನೆ. ಪರೋಪಕಾರಾರ್ಥಂ ಇದಂ ಶರೀರಂ ಎನ್ನುವಂತೆ ನಮ್ಮ ಪರೋಪಕಾರಂ ತಂಡ ಉತ್ತಮ ಪರಿಸರ ನಿರ್ಮಾಣದ ನಿಸ್ವಾರ್ಥ ಸೇವೆಯಲ್ಲಿ ಸರ್ವರನ್ನು ತೊಡಗಿಸಿಕೊಂಡಿದೆ. ಸರಿಸುಮಾರು 6 ವರ್ಷಗಳಿಂದ ಆಗಿನ ಕೆಲವೇ ಜನರಿಂದ ಪ್ರಾರಂಭವಾಗಿ ಇಂದು ಬೃಹತ್ ಹೆಮ್ಮರವಾಗಿ ಬೆಳೆಯುತ್ತಿದೆ. ನಮ್ಮ ಪರೋಪಕಾರಂ ತಂಡದ ಮೂಲ ಉದ್ದೇಶ ಕ್ಲೀನ್ನೆಸ್, ಗ್ರೀನ್ನೆಸ್, ಅವೇರ್ನೆಸ್. ಕ್ಲೀನ್ನೆಸ್ ಮನೆ, ಮನ ಹಾಗೂ ಸಂಪೂರ್ಣ ನಗರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು. ಗ್ರೀನ್ನೆಸ್ ಪಟ್ಟಣವನ್ನು ಹಸಿರಾಗಿಸಲು ಗಿಡಗಳನ್ನು ಬೆಳೆಸಿ ಪೋಷಿಸುವುದು, ಇದರಿಂದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು. ಅವೇರ್ನೆಸ್ ನಾವು ಮಾಡುವ ಪ್ರತಿಯೊಂದು ಪರಿಸರ ಸಂರಕ್ಷಣೆಯ ಕೆಲಸ ಕಾರ್ಯಕ್ರಮಗಳ ಮಾಹಿತಿಯನ್ನು ಇತರರೊಂದಿಗೆ ಗಮನ ಸೆಳೆದು ಸಮಾಜವನ್ನ ಸುಸ್ಥಿತಿಯಲ್ಲಿಡುವುದು. ಆತ್ಮೀಯರೇ, ನಮ್ಮ ತಂಡದಲ್ಲಿ ಯಾವುದೇ ಇತರ ಅಧ್ಯಕ್ಷರು.
ಮೆಡಿಕಲ್ ಹೆಲ್ತ್ ಚೆಕಪ್ ಕ್ಯಾಂಪ್ ಅನ್ನು ನಾವು ನಡೆಸ್ಕೊಡ್ತಾ ಇದೀವಿ. ಅದು ವಿಶೇಷವಾಗಿ.
ಪೌರ ಕಾರ್ಮಿಕರ ದಿನಾಚರಣೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮುಂದಿನ ದಿನಗಳಲ್ಲಿ ಈ ಪೌರ ಕಾರ್ಮಿಕರು ನಮ್ಮ ಶಿಕಾರಿಪುರದ ಸೇನಾನಿಗಳ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಏರ್ಪಡಿಸ್ತೇವೆ ಅಂತ ಹೇಳಿದಂತಹ ನಮ್ಮ ಶಿವಾನಂದ ಸಾನು ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ
ಸೂಚಿಸ್ತಿದೆ. ಅದಕ್ಕೆ ಅವ್ರ ಗೌರವ ಎಲ್ಲರಿಗೂ ನೀವು ತಿಳಿದಂತೆ ಯಾರಿಗೂ ಎಲ್ಲರಿಗೂ ದಿನಾಚರಣೆಗಳು ಇರಲ್ಲ. ಪೌರಕಾರ್ಮಿಕರಿಗೋಸ್ಕರನೇ ಒಂದು ದಿನಾಚರಣೆ ಮಾಡಿದರೆ ಅದು ನಿಮ್ಮ ಎಲ್ಲರಿಗೂ ಗೌರವಿಸೋಸ್ಕರನೇ ಮಾಡಿರುವಂತ ಒಂದು ದಿನಾಚರಣೆ. ಎಲ್ಲರಿಗೂ ತಿಳಿದಂತೆ ನಾವೆಲ್ಲ ಅಂತ ಇರ್ತೇವೆ ಕಸದವರು ಅಂತ, ಕಸ. ಹಾಗಾಗಿ ಫಸ್ಟ್ ನಾನು 2-3 ನಿಮಿಷ ಮಾತಾಡ್ತೀನಿ ಅಷ್ಟೇ, ಜಾಸ್ತಿ ಮಾತಾಡಲ್ಲ, ಯಾಕೆಂದ್ರೆ ಭಾಷಣನೇ ಜಾಸ್ತಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಫಸ್ಟು ನೀವು ಕೆಲ್ಸಕ್ಕೆ ಬರೋದ್ಕಿಂತ ಮುಂಚೆ ನಿಮ್ಮ ಪರ್ಸನಲ್ ಪ್ರೊಟೆಕ್ಷನ್ ಕಿಟ್ ಅಂತ ನಾವು ಹೇಳ್ತೇವೆ. ನಿಮಗೆ ಹೆಲ್ಮೆಟ್ ಆಗಿರ್ಬೋದು, ಗ್ಲೌಸ್ಗಳಾಗಿರ್ಬೋದು, ರಬ್ಬರ್ ಶೂ ಆಗಿರ್ಬೋದು, ಇದನ್ನ ಹಾಕೊಂಡ್ರೆ ನೀವು ಕೆಲ್ಸಕ್ಕೆ ಬರಕ್ ಹೋಗ್ಬಿಡಿ ಅಂತ ನಾನು ಹೇಳ್ತೇನೆ. ಏನಕ್ಕೆ ಅಂದ್ರೆ ನೀವು ಕ್ಲೀನ್ ಮಾಡೋದ್ರಲ್ಲಿ ಬ್ಯಾಕ್ಟೀರಿಯಾಸ್ ಇರ್ಬೋದು, ವೈರಸ್ ಆಗಿರ್ಬೋದು, ಬಯೋಲಾಜಿಕಲ್ ವೇಸ್ಟ್ ಎಲ್ಲ ಇರುತ್ತೆ. ಅದನ್ನ ನೀವು ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡದೆ ಬೇಗ ಕೈ ತೊಳ್ಕೊಂಡಿರೋ ಊಟ ಮಾಡೋದಾಗಿರ್ಬೋದು, ಸ್ವಚ್ಛತೆ ಬಗ್ಗೆ ಗಮನ ಕೊಡ್ಲಿಲ್ಲ ಅಂದ್ರೆ ಇದು ನಿಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳುತ್ತೆ. ನೀವು ಎಲ್ಲರನ್ನೂ ನೋಡ್ಕೊಂಡು ನಿಮ್ಮ ಆರೋಗ್ಯ ನೋಡ್ಕೊಂಡಿಲ್ಲ ಅಂದ್ರೆ ನಿಮ್ಮನ್ನೇ.
ಅಷ್ಟು ತಂಪಿದೆ ದಗಣವರೆಗೂ ಒಂದು ಬರ್ತಡೇ ಇದ್ದಾಗ ಏನೊಂದು ಇದ್ದಾಗ ಒಂದು ಗಿಡ ಮನೆಗೊಂದು ಮಗುದು ತಾಯಿದು ಒಂದು ಗಿಡ ಅಂತ ನೆಟ್ಕೊಂತ ಹೋದ್ರೆ ನಾವು ಹಸಿರು ಬೆಳೆಸ್ದಂಗಾಗುತ್ತೆ, ವನ ಉಳಿಸಿದಂಗಾಗುತ್ತೆ. ಕೊನೆಗೆ ನಮ್ಮ ಮುಂದಿನ ಜನ್ರೇಷನ್ಗೆ ನಾವು ಪೀಳಿಗೆಗೆ ನಮ್ಮ ಕೊಡುಗೆಗಳಿರುತ್ತೆ. ನಮ್ಮ ಅಜ್ಜಿ ತಾತ ಅವರು ಹೀಗೆ ಬೆಳೆಸ್ತಾ ಇದ್ರು, ನಾವು ಈಗ ಒಂದು ಗುರ್ತಿರುತ್ತೆ, ಮರ ಗುರ್ತಿರುತ್ತೆ, ಅದನ್ನ ನಾವು.
ಈ ಕಾರ್ಯಕ್ರಮವನ್ನು ಕುರಿತು ಮತ್ತೆ ಪೌರ ಕಾರ್ಮಿಕರನ್ನ ಎಲ್ಲ ಗಣ್ಯರು ಕೂಡ ಈ ಚಳಿಗಾಲದಲ್ಲಿ ಅವರ ಆರೋಗ್ಯದ ಕಳಕಳಿಯನ್ನ, ಅವರ ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಈ ಬ್ಲಾಂಕೆಟ್ಸ್ ಗಳನ್ನ ನೀಡ್ತಾ ಇದ್ದೀವಿ. ಅವರೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ನಡೆಸಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಈ ಬ್ಲಾಂಕೆಟ್ಸ್ ಗಳನ್ನು ನೀಡಿದಂತ ಎಲ್ಲ ಮತ್ತೆ ಉಪಾಧ್ಯಕ್ಷರಿಗೂ ಕೂಡ ನಮ್ಮ ಮೇಡಮ್ ಅವರು ಈ ಬೊಕ್ಕೆಯನ್ನು ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಡಾಕ್ಟರ್ ಶ್ರೀನಿವಾಸ್ ಸರ್ ಅವರಿಗೆ ಪ್ರಕಾಶ್ ಸರ್ ಅವರು ಈ ಬೊಕ್ಕೆಯನ್ನು ನೀಡಬೇಕು, ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ರಾಮ್ಕುಮಾರ್ ವೈದ್ಯಾಧಿಕಾರಿಗಳು ಇವರಿಗೂ ಕೂಡ ನಮ್ಮ ಪರೋಪಕಾರಂ ಕುಟುಂಬದ ಸದಸ್ಯರಿಂದ ಈ ಒಂದು ಗೌರವ ಸಮರ್ಪಣೆ ಅರ್ಪಿಸಿಕೊಳ್ಬೇಕು ಸರ್. ಹಾಗೆ ಪೃಥ್ವಿರಾಜ್ ಸರ್ ಅವರಿಂದ ಶಿವಾನಂದ್ ಸಾನು ಸರ್ ಅವರಿಗೆ ಈ ಬೊಕ್ಕೆಗಳನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಡಾಕ್ಟರ್ GK Hebbar sir ಅವರಿಗೆ ಲಕ್ಷ್ಮಣ್ ಸರ್ ಅವರು ಈ ಉಡುಗೊರೆಯನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಜಗದೀಶ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಜ್ಞಾನಧರಿತ್ರಿ ಕುಟುಂಬದಿಂದ ತುಂಬು ಹೃದಯದ.
ಎಲ್ಲರಿಗೆ ಪುಷ್ಪಾರ್ಚನೆ ಮಾಡಬೇಕಾಗಿ ವಿನಂತಿ. ಎಲ್ಲ ಪೂರ್ವಕಾರರ ಮೇಲೆ ಪುಷ್ಪಾರ್ಚನೆ ಮಾಡೋಣ. ಆ ದೇವರು ತಮಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಡಲಿ. ತಮ್ಮ ಜೀವನ, ತಮ್ಮ ಮಕ್ಕಳು ಭವಿಷ್ಯ ಉಜ್ವಲವಾಗಲಿ, ತಮ್ಮೆಲ್ಲರಿಗೂ ಖುಷಿ ಸಿಗಲಿ ಅಂತ ಹೇಳ್ತಾ ಪುಷ್ಪಾರ್ಚನೆ ಮಾಡಿದಂತಹ ಎಲ್ಲ ಪರೋಪಕಾರ ಕುಟುಂಬದ ಎಲ್ಲ ಸಾರ್ವಜನಿಕರ ಕುಟುಂಬದ ಧನ್ಯವಾದಗಳು. ಈಗ ನೀವು 2 ನಿಮಿಷದಲ್ಲಿ ಒಗ್ಗರಣೆ ಮುಗಿಸ್ಕೊಳ್ಳಿ. ಯಾರಾದ್ರೂ ಇದ್ದರೆ, ನಮ್ಮ ಪೌರ ಕಾರ್ಮಿಕರು ಯಾರು ಇದ್ದರೆ.
ಸನ್ಮಾನ ಮಾಡಬೇಕನ್ನೋ ಒಂದು ಅವರು ಮನಸ್ಸಿನಾಗೆ ಯಾವಾಗಲೂ ಖುಷಿ ಖುಷಿಯಿಂದ ಅವ್ರು ಅಭಿಮಾನ ಇಟ್ಕೊಂಡು ನಮ್ಗೆ ಮಾಡ್ತಾ ಇರ್ತಾರೆ. ನಮ್ಮ ಮಕ್ಕಳಿಗೆ ಮಾಡ್ದಂಗೆ ವರ್ಷಕ್ಕೊಂದ್ಸತಿ ಅವ್ರಿಗೂ ಮಾಡಬೇಕು ಅನ್ನೋ ಖುಷಿ, ಅವ್ರಿಗೊಂದು ಸಂತೋಷ, ಅವ್ರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಟಿದ್ದಕ್ಕಾಗಿ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ಹಂಗಾಗಿ ಅವ್ರಿಗೆ ಅವರು ನಮ್ಮ ಮೇಲೆ ಅವ್ರ ಮಕ್ಕಳು, ನಮ್ಮ ಮಕ್ಕಳಿಗೆ ನಾವು ಹೆಂಗೆ ಸನ್ಮಾನ ಮಾಡಿ ಪ್ರೀತಿಯಿಂದ ನೋಡ್ಕೊಂತೀವೋ ಅದೇ ಥರ ವರ್ಷಕ್ಕೊಂದ್ಸತಿ ಪೌರ ಕಾರ್ಮಿಕರು ನಮ್ಮ ಮಕ್ಕಳು ಇದ್ದಂಗೆ. ಅವರು ಬಿಸಿಲಂದೆ, ಮಳೆ ಅಂದೆ, ಗಾಳಿ ಅಂದೆ, ಬಿಸಿಲಲ್ಲಿ ಬೆಂದು ಕೆಲಸ ಮಾಡ್ತಾರೆ.
ಪರೋಪಕಾರಂ ಕುಟುಂಬಕ್ಕೆ, ಪರೋಪಕಾರಂ ಸೇವೆಗೆ, ಸ್ವಚ್ಛ ಸುಂದರ ಶಿಕಾರಿಪುರಕ್ಕಾಗಿ ಎಲ್ಲರೂ ಪಣ ತೊಡೋಣ.